ಶ್ರೀಮಾತೆ ಶಾರದಾದೇವಿ ಅವರು ಪ್ರತಿಪಾದಿಸಿದ ಸಂದೇಶಗಳು ನಮ್ಮ ಬದುಕಿಗೆ ದಾರಿದೀಪ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತೆ ಶ್ರೀಮತಿ ಯಶೋಧ ಪ್ರಕಾಶ್ ಅಭಿಪ್ರಾಯಪಟ್ಟಿದ್ದಾರೆ. ವಾಲ್ಮೀಕಿ ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಗಿರಿಜಾ ಜಗದೀಶ್ ಅವರ ಸ್ವಗೃಹದಲ್ಲಿ ಶ್ರೀಮಾತೆ ಶಾರದಾದೇವಿ ಅವರ 172ನೇ ಜಯಂತ್ಯೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ಮನೆ ಮನೆಗೆ ಶಾರದಾ ಮಾತೆ ಪ್ರಚಾರಾಂದೋಲನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದರು.
ಸ್ವಾಮೀಜಿಯವರಿದ್ದಾಗ ಮಾತ್ರ ಶ್ರೀಮಾತೆಯವ್ರು ನೋಡಿರೋದು ಆಗಿದ್ದಲ್ಲಿ. ಅವ್ರಿಗೆಲ್ಲ ಒಂದು ಗೊಂದಲ, ಇಲ್ಲೇ ಇದ್ದೋಗಿದ್ದಾರೆ. ರಾಮಕೃಷ್ಣ ಶ್ರೀಮಾತೆಯವ್ರು ಕುತ್ಕೊಂಡು ಧ್ಯಾನ ಮಾಡಿದ ಜಾಗ ಐತಿ. ಇವಾಗ ಅಲ್ಲಿ ಅದು ಒಂದು ಸ್ಮಾರಕ ಮಾಡಿ ಸುತ್ತಲೂ ಒಂದು ಇದು ಕಟ್ಟಿದ್ರು, ಕಟಾಂಜಿನ ಕಟ್ಬಿಟ್ಟು ಅಲ್ಲೊಂದು ಶ್ರೀಮಾತೆಯರು ಶಿಲೆಯನ್ನು ಕೂಡಿಸ್ಬಿಟ್ಟು ಅದನ್ನ ಎಲ್ಲ ಸೇಫ್ಟಿ ಮಾಡ್ಬಿಟ್ಟಿದ್ದಾರೆ, ಯಾರು ಮುಟ್ಟಂಗಿಲ್ಲ. ಇದೇ ಜಾಗ ಅಂತ ಹೆಂಗ್ ಗೊತ್ತಾಗ್ಬೇಕು ಅಂತ ಅವ್ರು ಒದ್ದಾಡ್ತಿರೋರು. ಆಗ ಇವನು ಆದಿಮೂಲಂ ಅಂತ ಇದ್ನಲ್ಲ, ಆದಿಮೂಲಂ ಅಂದ್ರೆ ಅವನು ಆಗಿನ ಕಾಲದಲ್ಲಿ ಹರಿಜನ ಬರ್ತಾರಲ್ಲ ಆ ಕ್ಯಾಸ್ಟಿಗೆ ಸೇರಿದನಂತ ಹುಡ್ಗ. ಈಗಿನ ಕಾಲದಲ್ಲೇ ಇಷ್ಟು ಒಂದು ಜಾತಿ ಭೇದ, ಆಗಿನ ಕಾಲದಲ್ಲಿ ಎಷ್ಟು ಜಾತಿ ಭೇದ. ಹರಿಜನದ ಹುಡುಗನ್ನ ಶ್ರೀಮಾತೆಯವರು ಜಗನ್ಮಾತೆನೆ ಕರೆದು ಅಷ್ಟೆಲ್ಲ ಮಾಡಿದ್ರು. ಆ ಹುಡುಗನ್ಗೆ ಕನ್ಸಲ್ ಬಂದು ನಾನು ಇದೇ ಜಾಗದಲ್ಲೇ ಕೂತು ಧ್ಯಾನ ಮಾಡಿದ್ದು ಅಂತ ಹೇಳಿದ್ರು. ಅವನು ಹೇಳಿದ್ನಂತೆ. ಆಗ ಅಷ್ಟೊತ್ತಿಗೆಲ್ಲ ಬೆಳೆದು ದೊಡ್ಡನಾಗ್ಬಿಟ್ಟಿದ್ದಾನೆ, ದೊಡ್ಡ ಒಂದು ಹುದ್ದೆನಲ್ಲೂ ಇದ್ನಂತೆ ಅವನು ಆದಿಮೂಲಮ್ಮನ. ಆಗ ಹರ್ಷನಂದಿ ಮಹರ್ಷಿ ಯತೀಶ್ವರಾನಂದಿ ಸ್ವಾಮೀಜಿಯವ್ರಿಗೆ ಹೇಳಿದ್ನಂತೆ, ಶ್ರೀಮಾತೆಯವರು ನನ್ಗೆ ಈ ಥರದ ದರ್ಶನ ಕೊಟ್ಟರು ಇಲ್ಲೇ ಅಂತ ಇದೇ ಜಾಗದಲ್ಲೇ ಧ್ಯಾನ ಮಾಡಿದ್ದು. ಆಗ ಎಲ್ಲರೂ ಸೇರ್ಬಿಟ್ಟು ಅವನೇ ಅಂತ ಅದಕ್ಕೆಲ್ಲ ದುಡ್ಡು ಕೊಟ್ಟು ಮಾಡ್ಸಿರೋದು.
ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ ಮಾತನಾಡಿ, ಶಾರದಾದೇವಿ ಅವರ ಜೀವನ ಮತ್ತು ಸಂದೇಶಗಳನ್ನು ಸಮಗ್ರವಾಗಿ ಕಟ್ಟಿಕೊಡುವ ಸ್ವಾಮಿ ಪುರುಷೋತ್ತಮಾನಂದಜಿ ಮಹಾರಾಜ್ ಅವರು ಕನ್ನಡದಲ್ಲಿ ಬರೆದಿರುವ ಶ್ರೀ ಶಾರದಾದೇವಿ ಜೀವನ ಗಂಗಾ ಪುಸ್ತಕವನ್ನ ನಿತ್ಯವೂ ಓದುವ ಮತ್ತು ಅವುಗಳಲ್ಲಿರುವ ಸಂದೇಶಗಳನ್ನ ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ.
ಹೊಸಬರಿಗೆ ದಿವ್ಯತ್ರಯದ ಜೀವನ ಮತ್ತು ಸಂದೇಶ ತಲುಪಿಸ್ತೀನಿ ಅಂತ ಒಂದು ಸಂಕಲ್ಪವನ್ನು ಪ್ರತಿಯೊಬ್ಬ ಭಕ್ತರು ಮಾಡಬೇಕು. ಸುಮ್ಮನೆ ನಾವೇ ಮಾಡಿದ್ವಿ, ನಾವೇ 10 ಜನ ಇದ್ವಿ, ಅದು ವಾರ ವಾರ ಇದ್ದೇ ಇರುತ್ತೆ. ಆದ್ರೆ ಹೆಚ್ಚು ಹೆಚ್ಚು ಜನರಿಗೆ ದಿವ್ಯತ್ರಯವನ್ನು ತಲುಪಿಸ್ಬೇಕು. ಎಷ್ಟೋ ಜನರಿಗೆ ದಿವ್ಯತ್ರಯ ಗೊತ್ತೇ ಇಲ್ಲ. ಶ್ರೀಮಾತೆ ಯಾರು, ಶ್ರೀಮಾತೆ ಅಕ್ಕಮಹಾದೇವಿ ಅಂತಾರಲ್ಲ, ಆ ಮಟ್ಟದಲ್ಲಿ ಇದ್ದಾರೆ. ಇನ್ನ ಶ್ರೀಮಾತೆಯರು ಅಷ್ಟೇ, ಅವ್ರು ಪ್ರಚಾರ ಬಯಸ್ತಾರಲ್ಲ, ಆ ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರೆ ಯಾಕೆಂದ್ರೆ ಯಾವ ಯಾವಾಗ ಪ್ರಚಾರ ಆಗುತ್ತೋ ಆ ಟೈಮಲ್ಲಿ ಆಗುತ್ತೆ. ಅದು ರಾಮಕೃಷ್ಣರ ಇಚ್ಛೆ ಏನಿರುತ್ತೋ ಆ ಟೈಮಲ್ಲಿ ಆಗುತ್ತೆ. ಹಾಗಾಗಿ ಇಂಥ ಮಹಾತ್ಮರನ್ನ, ವಿಶೇಷವಾಗಿ ಮಹಾತ್ಮರನ್ನ ಮನೆ ಮನೆಗೆ ತಲುಪಿಸ್ಬೇಕು. ಬರೀ ಮನೆಗಳಿಗೆ ತಲುಪಿಸಲ್ಲ, ಮನಸ್ಸಿಗೂ ತಲುಪಿಸ್ಬೇಕು. ಅವರ ಜೀವನ ಮತ್ತು ಸಂದೇಶಗಳನ್ನ ನಮ್ಮ ಮನಸ್ಸಲ್ಲಿ ಅದನ್ನ ಅವಲೋಕನ ಮಾಡ್ತಾ, ಮಂಥನ ಮಾಡ್ತಾ, ಅದನ್ನ ಅವುಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋ ಪ್ರಯತ್ನ ಮಾಡ್ಬೇಕು ಅಲ್ವಾ? ಎಷ್ಟು ಶ್ರೀಮಾತೆಯವರ ಜೀವನವನ್ನು ನೀವು ಓದ್ತಾ ಹೋದ್ರೆ, ಸ್ವಾಮಿ ಪುರುಷೋತ್ತಮಾನಂದಜಿಯವರು ಬರೆದಿರೋದು ಅದು, ಆ ಪುಸ್ತಕ ಲಕ್ಷ ಲಕ್ಷ ಪ್ರತಿಗಳು ಖರ್ಚಾಗಿದೆ. ಇವತ್ತಿಗೂ ಸಹ ಅದೊಂದು ವ್ರತವಾಗಿ ಆ ಪುಸ್ತಕವನ್ನು ಓದುವ, ಅದನ್ನ ಕೇಳುವಂತ ಹವ್ಯಾಸ ಇವತ್ತಿಗೂ ಎಷ್ಟೋ ಜನರ ಮನೆಯಲ್ಲಿ ಮುಂದುವರಿತಾ ಇದೆ.
ನಾವು ಮೀನಾಕ್ಷಿ ಮೈ ಅವ್ರ ಮನೆಗೆ ಹೋಗಿದ್ವಿ, ಸ್ವಾಮಿ ಪುರುಷೋತ್ತಮಾನಂದಜಿ ಅವ್ರ ತಂಗಿ ಮನೆಗೆ. ಅವ್ರು ಹೇಳ್ತಾ ಇರ್ತಾರೆ, ಸ್ವಾಮಿ ಪುರುಷೋತ್ತಮಾನಂದಜಿ ಉಪನ್ಯಾಸಗಳನ್ನು ಅವರು ಆಗ ಎಷ್ಟೋ ಸಲ ಕೇಳಿದ್ರಂತೆ, ಈಗ ಪ್ರತಿನಿತ್ಯವೂ ಸಹ ಕೇಳ್ತಾನೆ ಇರ್ತಾರಂತೆ. ಅಂದ್ರೆ ಯಾವುದೇ ವಿಚಾರಗಳನ್ನ ಒಂದ್ಸತಿ ಕೇಳಿದ್ರೆ ಅರ್ಥ ಆಗಲ್ಲ.
ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಲಕ್ಷ್ಮೀ ದೇವಮ್ಮ, ಪ್ರೇಮಲೀಲಾ, ಸರಸ್ವತಮ್ಮ, ತೇಜಸ್ವಿನಿ, ಅಭಿಲಾಷ್, ಶೈಲಜಾ ರುದ್ರಮುನಿಯಪ್ಪ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಭಾಗವಹಿಸಿದ್ರು.
ಸಾರ ಜಗತ್ತಿನ ಧರ್ಮ ಸರ್ವಸ್ವದ ಮಹಿಮೆಯ ಸಾರುವ ದ್ಯೋತಕವೋ, ಮಹಿಮೆಯ ಸಾರುವ ದ್ಯೋತಕವೋ, ನರವರ ಗುರುವರ ಯುಗದವತಾರಿಯ, ನರವರ ಗುರುವರ ಯುಗದವತಾರಿಯ, ಬಗೆ ಬಗೆ ಭಾವದಿ ಸೇವಿಸಿದೆ, ಬಗೆ ಬಗೆ ಭಾವದಿ ಸೇವಿಸಿದೆ, ಶಾರದಾ ಮಾತೆಯೇ ಮೋಕ್ಷ ವಿದಾತೆಯೇ, ಶಾರದಾ ಮಾತೆಯೇ.